ಓಂ ನಮೋ ದುರ್ಗಾಮಾತೆಯೇ ನಮಃ. ನವರಾತ್ರಿಯ ಏಳನೆಯ ದಿನವಾದ ಇಂದು ಆರಾಧಿಸಲ್ಪಡುವ ದೇವಿ ರೂಪ ಕಾಳರಾತ್ರಿ ರೂಪ. ಕಾಲಪದಕ್ಕೆ ಎರಡು ಅರ್ಥವಿದೆ, ಸಮಯ ಹಾಗೂ ಸಾವು ಅಂತ. ರಾತ್ರಿ ಅಂದರೆ ಅಂಧಕಾರ. ಕಾಳರಾತ್ರಿ ಹೆಸರೇ ಸೂಚಿಸುವಂತೆ ಅಂಧಕಾರವನ್ನು ಕೊನೆಗೊಳಿಸುವ ದುರ್ಗಾದೇವಿಯ ಸ್ವರೂಪ ಇವಳು. ಮಾತೆ ಕಾಳರಾತ್ರಿ ದುರ್ಗಾದೇವಿಯ ಭಯಾನಕ ರೂಪ, ಕಡುಕಪ್ಪು ಮೈಬಣ್ಣ, ಹರಡಿಕೊಂಡಿರುವ ಸಮೃದ್ಧವಾದ ಕೇಶರಾಶಿ, ನಾಲ್ಕು ಕೈಗಳು, ಬಲಗೈಗಳಲ್ಲಿ ಅಭಯ ಹಾಗೂ ಆಶೀರ್ವಾದ ಮುದ್ರೆ, ಎಡಗೈಗಳಲ್ಲಿ ಕಬ್ಬಿಣದ ಮುಳ್ಳು ಹಾಗೂ ಖಡ್ಗವನ್ನು ಹೊಂದಿರುವ ಇವಳ ವಾಹನ ಭಾರ್ಗವ ಅಂದರೆ ಕತ್ತೆ. ಕಾಳರಾತ್ರಿಯನ್ನು ಶುಂಭಾಕರಿ ಅಂತಲೂ ಕರೆಯುತ್ತಾರೆ. ಕಾಳರಾತ್ರಿಯ ಈ ಭಯಾನಕ ರೂಪದ ಹಿಂದೆ ಒಂದು ಕಥೆಯೇ ಇದೆ. ಮಹಾರಾಕ್ಷಸರಾದ ಶುಂಭ ಹಾಗೂ ನಿಶುಂಭ ಇಬ್ಬರು ದೇವಲೋಕವನ್ನು ಆಕ್ರಮಿಸಿ ಇಂದ್ರದೇವ ಹಾಗೂ ಅವನ ಸೈನ್ಯವನ್ನು ಸೋಲಿಸಿ ದೇವಲೋಕದ ಅಧಿಪತಿಗಳಾಗಿ ಹೋಗ್ತಾರೆ. ವಿಧಿ ಇಲ್ಲದೆ ಇಂದ್ರದೇವ ತನ್ನ ಸಾಮ್ರಾಜ್ಯವನ್ನು ಬಿಟ್ಟು ಹೊರಬರ್ಬೇಕಾಗುತ್ತೆ. ಇದ್ರಿಂದ ಕಂಗೆಟ್ಟ ದೇವಾನುದೇವತೆಯರು ಪಾರ್ವತಿ ದೇವಿಯನ್ನು ಭೇಟಿಯಾಗಿ ರಾಕ್ಷಸರಾದ ಶುಂಭ ಹಾಗೂ ನಿಶುಂಭರಿಂದ ಮರಳಿ ಪಡೆಯೋದಕ್ಕೆ ಸಹಾಯ ಬೇಡ್ತಾರೆ. ಇದನ್ನು ಕೇಳಿದ ಪಾರ್ವತಿ ದೇವಿ ಅಸುರರನ್ನು ಸಂಹಾರ ಮಾಡಲು ಚಂಡಿಯನ್ನು ಕಳಿಸಿಕೊಡ್ತಾಳೆ. ಆದ್ರೆ ಅಲ್ಲೇ ನೋಡಿದ್ರೆ ಶುಂಭ ಹಾಗೂ ನಿಶುಂಭ, ಚಂಡ ಹಾಗೂ ಮುಂಡರೆಂಬ ಇನ್ನಿಬ್ಬರು ಮಹಾರಾಕ್ಷಸರನ್ನು ಯುದ್ಧ ಭೂಮಿಗೆ ಕಳಿಸುತ್ತಾರೆ. ಅತ್ತ ಚಂಡಿ ಶುಂಭ ನಿಶುಂಭರ ಜೊತೆ ಯುದ್ಧದಲ್ಲಿ ತೊಡಗಿದ್ರಿಂದ ಚಂಡ ಹಾಗೂ ಮುಂಡರನ್ನು ಸಂಹಾರ ಮಾಡಲು ಕಾಳಿಯನ್ನು ಸೃಷ್ಟಿ ಮಾಡ್ತಾಳೆ. ಕಾಳಿಯು ಚಂಡಮುಂಡರನ್ನು ಯಶಸ್ವಿಯಾಗಿ ಸಂಹಾರ ಮಾಡೋದ್ರಿಂದ ಚಾಮುಂಡ ಹೆಸರು ಬರುತ್ತೆ. ಅಷ್ಟಕ್ಕೆ ಸುಮ್ಮನಾಗದ ಶುಂಭ ಮತ್ತು ನಿಶುಂಭ ಕಾಳಿಯನ್ನು ಹೇಗಾದ್ರೂ ಕೊಂದೇ ತೀರ್ಬೇಕು ಅಂತ ಯೋಚನೆ ಮಾಡಿ ಮತ್ತೊಬ್ಬ ಮಹಾರಾಕ್ಷಸನಾದ ರಕ್ತಬೀಜನನ್ನು ಯುದ್ಧಕ್ಕೆ ಕಳಿಸ್ತಾರೆ. ಈ ಮಹಾರಾಕ್ಷಸ ರಕ್ತಬೀಜ ಬ್ರಹ್ಮನಿಂದ ಒಂದು ವರ ಪಡೆದೇ ಇರ್ತಾನೆ. ಈ ವರ ಏನಂದ್ರೆ, ರಕ್ತಬೀಜನ ದೇಹದಿಂದ ಒಂದೇ ಒಂದು ಹನಿ ರಕ್ತವು ನೆಲಕ್ಕೆ ಬಿದ್ದರೂ ಆ ರಕ್ತದ ಹನಿಗಳಿಂದ ರಕ್ತಬೀಜನ ಸ್ವರೂಪ ಹೊತ್ತ ರಾಕ್ಷಸರು ಸೃಷ್ಟಿಯಾಗ್ತಿರ್ತಾರೆ. ಯುದ್ಧದ ವೇಳೆ ರಕ್ತಬೀಜನ ದೇಹದಿಂದ ಬೀಳ್ತಿದ್ದ ಒಂದೊಂದು ಹನಿ ರಕ್ತದಿಂದಲೂ ರಾಕ್ಷಸರು ಹುಟ್ಟಿಕೊಳ್ಳುತ್ತಿರುವುದನ್ನು ಗಮನಿಸಿದ ಮಾತೆ ಕಾಳರಾತ್ರಿಗೆ ರಕ್ತಬೀಜನನ್ನು ಕೊಲ್ಲುವುದು ಅಸಾಧ್ಯವಾದ ವಿಷಯ ಅಂತ ತಿಳಿಯುತ್ತೆ. ಆದ್ರೂ ಕಾಳರಾತ್ರಿ ಧೃತಿಗೆಡೋದಿಲ್ಲ. ರಕ್ತಬೀಜನ ದೇಹದಿಂದ ರಕ್ತ ನೆಲಕ್ಕೆ ಬಿದ್ದರಲ್ಲವೇ ರಾಕ್ಷಸರು ಸೃಷ್ಟಿಯಾಗೋದು. ನನ್ನ ನಾಲಿಗೆಯನ್ನೇ ಯುದ್ಧಭೂಮಿಯ ಉದ್ದಗಲಕ್ಕೂ ಚಾಚಿದರೆ ರಕ್ತ ನೆಲಕ್ಕೆ ಬೀಳುವ ಮಾತೆಲ್ಲಿ ಅಂತ ಯೋಚಿಸಿದ ಕಾಳಿ ನಾಲಿಗೆಯನ್ನು ಚಾಚಿ ರಕ್ತಬೀಜನ ರಕ್ತ ಹೀರೋದಕ್ಕೆ ಶುರು ಮಾಡ್ತಾಳೆ.
ಹೀಗೆ ಮಹಾರಾಕ್ಷಸ ರಕ್ತಬೀಜನ ಸಂಹಾರವಾಗುತ್ತೆ. ಅತ್ತ ಚಂಡಿ ರಾಕ್ಷಸರಾದ ಶುಂಭ ಹಾಗೂ ನಿಶುಂಭರನ್ನು ಸಂಹಾರ ಮಾಡ್ತಾಳೆ. ನಂತರ ಇಂದ್ರದೇವ ಹಾಗೂ ಇತರ ದೇವಾನುದೇವತೆಯರು ಸಂತಸದಿಂದ ಸ್ವರ್ಗ ಸಾಮ್ರಾಜ್ಯವನ್ನು ಮರಳಿ ಪಡೆಯುತ್ತಾರೆ. ಹೆಸರೇ ಹೇಳುವಂತೆ ಆದಿಶಕ್ತಿ ರೂಪಿ ಕಾಳರಾತ್ರಿಯನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಅಂಧಕಾರ ಕಳೆದು ಸುಖ, ಶಾಂತಿ, ನೆಮ್ಮದಿ ನಮ್ಮದಾಗುತ್ತೆ. ದೇವಿ ಕಾಳರಾತ್ರಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಪಠಿಸಿ. ವಾಮಪಾದೋಲ್ಲಸ ಸಲ್ಲೋಹ ಲತಾಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ.